ನಮಗಿಲ್ಲಿ ಯಾವುದೇ ರೀತಿ ಭೇದ ಭಾವ ಏನು ಮಾಡುವುದಿಲ್ಲ, ಚೆನ್ನಾಗಿ ನೋಡ್ಕೊಳ್ತಾರೆ. ಮತ್ತೆ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾರೆ. ನಮಗೆ ಅಮ್ಮ ಇಲ್ಲ ಅಂತ ಒಂದು ಬೇಜಾರಾಗುದಿಲ್ಲ, ನಮಗೆ ತಬ್ಬು ಆಂಟಿ ಇದ್ದಾರೆ ಅಂತ ಒಂದು ಭರವಸೆ ಇದೆ.
ತುಂಬ ಚೆನ್ನಾಗಿ ನಾವೆಲ್ಲಿ ಹೇಳ್ತೇವೆ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿ ನೋಡ್ತಾರೆ, ಏನು ಸಹ ಕಮ್ಮಿ ಮಾಡಲಿಲ್ಲ ಇನ್ನೂವರೆಗೆ ಸಹ. ನಾವು ಅವರ ಹಬ್ಬ ಸಹ ನಮ್ಮ ಹಬ್ಬ ಸಹ ಒಂದೇ ಥರ ನಾವು ಆಚರಣೆ ಮಾಡ್ತೇವೆ. ಹಾಗೆ ಯಾವತ್ತೂ ಮಾಡಲಿಲ್ಲ. ಅವರು ಸಹ ನಮ್ಮೊಟ್ಟಿಗೆ ಬರ್ತಾರೆ.
ಅಂದರೆ ಮನೆಗಳಲ್ಲೇ ಎಚ್ ಐ ವಿ ಉಂಟು ಹಾಗೆ ಹೀಗೆ ಅಂತೆಲ್ಲ ದೂರ ಮಾಡ್ತಾರೆ. ಆದರೆ ಇಲ್ಲಿ ಎಲ್ಲ ಇಲ್ಲಿ ಎಲ್ಲ ಒಂದೇ. ಅವ್ರ ಹತ್ರ ಎಲ್ಲ ಹೋಗ್ತೇವೆ, ಅವ್ರ ಹತ್ರ ಜೊತೆ ಕೂತ್ಕೊಂಡು ಮಾತಾಡ್ತೇವೆ, ಅವ್ರು ಅವ್ರು ಎಲ್ಲಿರ್ತಾರೆ ಅವ್ರ ಜೊತೆ ಇರ್ತೇವೆ ನಾವು. ಮತ್ತು ನಮಗೆ ಸಿಗಬೇಕಾದ ಪ್ರೀತಿ ಒಂದೇ ಅಮ್ಮನಿಂದ, ಅದು ನಮಗಿಲ್ಲಿ ಸಿಗ್ತಾ ಇದೆ. ಕಾಲು ತುಂಬಾ ಫ್ರ್ಯಾಕ್ಚರ್ ಆಗ್ತಿತ್ತು. ಆ ನಂತರ ಇಲ್ಲಿ ನನಗೆ ಇಷ್ಟು ಚೆನ್ನಾಗಿ ಇಷ್ಟು ಚೆನ್ನಾಗಿ ನಡೀಲಿಕ್ಕೆ ಆದದ್ದು ಅಂದರೆ ತಬ್ಬು ಆಂಟಿಯಿಂದ. ಏಕೆ ಅಂದರೆ ಹೇಗೆ ಇದ್ದೋಳು ಹೀಗೆ ಆಗಿದ್ದೇನೆ ಅಂತ ಹೇಳಲಿಕ್ಕೆ ಕಾರಣ ತಬ್ಬು ಆಂಟಿನೇ.
ನೋವಾಗುತ್ತೆ, ನಮ್ಮ ಮಕ್ಕಳೇ ಹೋದಾಗೆ ನಮಗೆ ಒಂದು ಸ್ವಲ್ಪ ಹುಷಾರಿಲ್ಲದೆ ಇದಾಗುವಾಗ ಅದು ಹೇಳಲಿಕ್ಕೆ ಆಗುದಿಲ್ಲ, ಆ ಥರ ಭಾವನೆ.
ಇನ್ನು ಕೆಲವು ನಮ್ಮಲ್ಲಿರೋ ಮಕ್ಕಳು, ಒಂದು ಮಗು ಡಸ್ಟ್ಬಿನ್ ನಲ್ಲಿತ್ತು, ಇನ್ನೊಂದು ಮರದ ಕೆಳಗೆ ಬಿಟ್ಟು ಹೋಗಿದ್ರು, ಒಂದು ಹಾಸ್ಪಿಟಲ್ ಅಲ್ಲಿ ಬಿಟ್ಟು ಹೋಗಿದ್ರು. ಅಂದ್ರೆ ಅದೇ ಪ್ಯಾರೆಂಟ್ಸ್ ಎಚ್ I V AIDS ನಿಂದ ಡೆತ್ ಆದ ನಂತರ ಆ, ಆ ಮಗುವನ್ನು ಫ್ಯಾಮಿಲಿಯವರು ನೋಡುದಿಲ್ಲ, ಎಲ್ಲಿ ತಮ್ಮ ಮಕ್ಕಳಿಗೆ ಬರ್ತದ ಅಂತ ಹೆದರಿಕೆಯಿಂದ ಅವರು ಅಲ್ಲಲ್ಲಿ ಬಿಟ್ಟು ಹೋಗ್ತಾರೆ. ಈಗಾಗ್ಲೇ ನನ್ನ ಸರ್ವಿಸ್ ಟೈಮಲ್ಲಿ ಹತ್ತೊಂಬತ್ತು ಮಕ್ಕಳು ತೀರ್ಕೊಂಡು ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ಬಹಳಷ್ಟು ಬೇಜಾರಾಗ್ತದೆ. ನನಗೆ ನೋವಾದಾಗ ಅವರು ಕೂಡ ನನ್ನೊಟ್ಟಿಗೆ ಬರ್ತಾರೆ. ಏನೋ ಒಂದು ತಿನ್ನುವಾಗ ಕೂಡ, ಆ, ಆಂಟಿ ನಿಮಗೆ ಸಿಕ್ಕಿದ, ನಿಮ್ಗೆ ಕೊಟ್ಟ, ನೀವು ತಿಂದ್ರ ಅಂತ ಆ ಮಕ್ಕಳಿಗೆ ನಾನು ಕೊಡುವುದಕ್ಕಿಂತ ಜಾಸ್ತಿ ಆ ಮಕ್ಕಳು ನನಗೆ ತುಂಬಾ ಪ್ರೀತಿ ಮಾಡಿದಾರಂತ ಹೇಳ್ತೇನೆ. ಆ, ಈ ಪ್ರೀತಿ ಪ್ರಪಂಚದ ಎಲ್ಲಿ ಹೋದ್ರೂ ಸಹ ಇಂತಹ ಒಂದು ಶುದ್ಧವಾದ ಪ್ರೀತಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಹೆಸರು ತಬಸ್ಸುಮ್. ನಾನು ಕಳೆದ ಹದಿನೈದು ವರ್ಷಗಳಿಂದ ಎಚ್ ಐ ವಿ ಸೋಂಕಿತ ಅನಾಥ ಹೆಣ್ಣು ಮಕ್ಕಳಿಗಾಗಿ ಸ್ನೇಹದೀಪ ಎಂಬ ಸಂಸ್ಥೆಯನ್ನು ಪ್ರಾರಂಭಿಸಿದ್ದು, ಇಲ್ಲಿ ಸುಮಾರು ಹದಿನೈದು ವರ್ಷಗಳಲ್ಲಿ ಎಪ್ಪತ್ತು ಮಕ್ಕಳಿಂದ ಜಾಸ್ತಿ ಅಡ್ಮಿಷನ್ ಆಗಿರುತ್ತಾರೆ. ಪ್ರೆಸೆಂಟ್ ಸ್ನೇಹದೀಪ ಮನೆಯಲ್ಲಿ ಇಪ್ಪತ್ತೆರಡು ಮಕ್ಕಳು ತಮ್ಮ ಆರೋಗ್ಯ ರಕ್ಷಣೆ ಮತ್ತು ವಿದ್ಯಾಭ್ಯಾಸಕ್ಕಾಗಿ ಆಶ್ರಯಿಸಿರುತ್ತಾರೆ. ನನಗೆ ನನ್ನ ಹೈಸ್ಕೂಲ್ ಜೀವನದಲ್ಲಿ ಏನಾದ್ರೂ ಒಂದು ಸೋಷಿಯಲ್ ಸರ್ವಿಸ್ ಮಾಡಬೇಕು ಅನ್ನೋದೊಂದು ದೊಡ್ಡ ಕನಸಿತ್ತು. ಇದಕ್ಕೆ ಪೂರಕವಾಗಿ ನನ್ನ ಗೆಳತಿಯೊಬ್ಬಳು ಎಚ್ ಐ ವಿ ಏಡ್ಸ್ನಿಂದ ತೀರಿ ಹೋದಾಗ ಅವಳ ಬಗ್ಗೆ ಹಾಗೂ ಅವಳ ಮಗುವಿನ ಬಗ್ಗೆ ಫ್ಯಾಮಿಲಿಯವರು ತೋರಿಸುತ್ತಿದ್ದ ಸ್ಟಿಗ್ಮಾ, ಡಿಸ್ಕ್ರಿಮಿನೇಷನ್, ಸಪ್ರೇಟ್ ಆಗಿ ಇಡುವುದು, ಟಚ್ ಮಾಡೋದಿಲ್ಲ, ಇದೆಲ್ಲ ನೋಡುವಾಗ ನನಗೇನೋ ಒಂದು ಮನಸ್ಸಿಗೆ ತುಂಬಾ ಬೇಜಾರಾಯಿತು. ನಿಜವಾಗ್ಲೂ ನಾನು ನನ್ನ ಅಪ್ಪನ ಕನಸಾಗಿತ್ತು ನಾನು ಒಂದು ಟೀಚಿಂಗ್ ಲೈನಿಗೆ ಬರಬೇಕು, ಒಂದು ಲೆಕ್ಚರರ್ ಮಾಡಬೇಕು ಅನ್ನೋದು ಅವರ ಒಂದು ದೊಡ್ಡ ಆಸೆಯಾಗಿತ್ತು. ದೇವರ ಇಚ್ಛೆಯು ಏನು ಗೊತ್ತಿಲ್ಲ, ದೇವರು ಈ ಮಕ್ಕಳ ಸೇವೆಯನ್ನು ಮಾಡಲಿಕ್ಕೆ ನನಗೆ ಅನುಗ್ರಹಿಸಿದ್ದಾರೆ. ನಾನು ತುಂಬಾ ಖುಷಿ ಪಡ್ತಾ ಇದ್ದೇನೆ.
ನಾನಿಲ್ಲಿ ಬಂದು ಐದು ವರ್ಷ ಆಯಿತು. ನಾನು ಸೆಕೆಂಡ್ ಪಿ ಯು ಆದಮೇಲೆ ಬ್ಯೂಟಿಷಿಯನ್ ಕೋರ್ಸ್ ಮಾಡ್ತಾ ಇದ್ದೇನೆ. ನಮಗಿಲ್ಲಿ ಯಾವುದೇ ರೀತಿ ಭೇದ ಭಾವ ಏನು ಮಾಡುವುದಿಲ್ಲ, ಚೆನ್ನಾಗಿ ನೋಡ್ಕೊಳ್ತಾರೆ. ಮತ್ತು ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾರೆ. ನಮಗೆ ಅಮ್ಮ ಇಲ್ಲ ಅಂತ ಒಂದು ಬೇಜಾರಾಗುವುದಿಲ್ಲ, ನಮಗೆ ತಬ್ಬು ಆಂಟಿ ಇದ್ದಾರೆ ಅಂತ ಒಂದು ಭರವಸೆ ಇದೆ. ಮತ್ತು ನಮ್ಗೆ ಯಾವುದೇ ರೀತಿ ತೊಂದರೆ ಏನು ಇಲ್ಲಿ ಆಗುವುದಿಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ. ನಮಗೆ ಫೆಸಿಲಿಟಿ ಎಲ್ಲ ಇದೆ. ಮತ್ತು ಊಟ ತಿಂಡಿ ಎಲ್ಲ ನಮಗೆ ಚೆನ್ನಾಗಿ ಕೊಡ್ತಾರೆ, ಯಾವುದು ಕೊಡುವುದಿಲ್ಲ ಅಂತ ಎಂತ ಇಲ್ಲ. ಮತ್ತು ನಮ್ಮನ್ನು ಟ್ರಿಪ್ಪಿಗೆ ಅಲ್ಲಿಗೆ ಸುತ್ತಲಿಕ್ಕೆಲ್ಲ ಕರ್ಕೊಂಡು ಹೋಗ್ತಾರೆ, ಡ್ರೆಸ್ಸು ಕೊಡಿಸ್ತಾರೆ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ, ಬೇರೆಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಮತ್ತು ನಮ್ಮ ನಮ್ಮೊಟ್ಟಿಗೆ ಖುಷಿಯಾಗಿರ್ತಾರೆ, ನಮ್ಮೊಟ್ಟಿಗೆ ಆಟ ಆಡ್ತಾರೆ, ನಮ್ಮೊಟ್ಟಿಗೆ ಕುತ್ಕೊಂಡು ಊಟ ಸಹ ಮಾಡ್ತಾರೆ. ಹಾಗೆ ಯಾವುದೇ ರೀತಿ ಇಲ್ಲಿ ಭೇದ ಭಾವ ಎಂತ ಮಾಡುವುದಿಲ್ಲ, ಚೆನ್ನಾಗಿದ್ದಾರೆ ನಮ್ಮ ಜೊತೆ.
ನನಗೆ ಆ ನನ್ನ ಗೆಳತಿಯೊಬ್ಬರ ಹಾಗೂ ಅವರ ಮಗುವಿನ ಆ ಚಿತ್ರಣ ನನ್ನ ಮನಸ್ಸಿನಲ್ಲಿ ಆಗಾಗ ಬರ್ತಿತ್ತು. ಆ ಯಾಕೆ ನಾನು ಇಂತಹ ಒಂದು ಮಕ್ಕಳಿಗೆ ಆಶ್ರಯವನ್ನು ಕೊಡಬಾರ್ದು, ಪ್ರೀತಿಯನ್ನು ಕೊಡಬಾರ್ದು ಅಂತ. ಆದ್ರೆ ಯೋಚನೆ ಮಾಡಿದಷ್ಟು ಸುಲಭ ಇಲ್ಲ ಯಾವುದು ಒಂದು ಸಂಸ್ಥೆಯನ್ನು ಮಾಡ್ಲಿಕ್ಕೆ. ಬಹಳಷ್ಟು ಕಾನೂನು ಕ್ರಮಗಳಿದೆ, ಹಣಕಾಸು ಬೇಕು. ಹಾಗಾಗಿ ಯೋಚನೆ ಮಾಡಿ ಮತ್ತೆ ಒಂದು ಮೂರ್ನಾಲ್ಕು ವರ್ಷಗಳ ನಂತರ ಅದನ್ನು ಸ್ನೇಹದೀಪ ಅಂತ ಒಂದು ಹೆಸರು ಕೊಟ್ಟು ಒಂದು ಈ ಮಕ್ಕಳ ಮನೆಯನ್ನು ಪ್ರಾರಂಭಿಸಿದೆ. ಸ್ನೇಹದೀಪ ಅಂತ ಹೇಳಿದ್ರೆ ಅದು ಯಾವುದೇ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟದ್ದು ಆಗಿರ್ಬಾರ್ದು. ಈ ನನ್ನ ಸೇವೆ ಎಲ್ಲಾ ಧರ್ಮದವರಿಗೆ, ಅಂದ್ರೆ ಮಾನವ ಧರ್ಮ ಒಂದೇ ಅನ್ನುವ ಒಂದು ನಿಟ್ಟಿನಲ್ಲಿ ಆ ಯಾರಿಗೂ ಒಂದು ಒಂದು ಸಮುದಾಯದವರು ಮಾತ್ರ ಅದರಲ್ಲಿ ಸೇವೆಯನ್ನು ಪಡ್ಕೊಳ್ಳಿಕ್ಕೆ ಆ ಸಾಧ್ಯ ಆಗ್ಬಾರ್ದು. ಬದಲಿಗೆ ಎಲ್ಲರೂ ಎಚ್ ಐ ವಿ ಅನ್ನೋದು ನನ್ನ ಆ ಮೂಲ ಉದ್ದೇಶ. ಅಂದ್ರೆ ಆ ಎಚ್ ಐ ವಿಲಿ ಯಾರೆಲ್ಲ ತೊಂದರೆಯಾಗಿ ತನ್ನ ಮನೆಯವರು, ತನ್ನ ಪ್ರೀತಿ, ತನ್ನ ಬಾಲ್ಯ, ತನ್ನವರನ್ನು ಕಳೆದುಕೊಂಡು ಯಾರು ಬೀದಿಗೆ ಬಂದಿದ್ದಾರೋ ಅವರಿಗೆ ಇಲ್ಲಿ ಆಸರೆಯನ್ನು ನೀಡಬೇಕು ಅನ್ನುವ ಉದ್ದೇಶದಿಂದ ನಾನು ಸ್ನೇಹದೀಪ ಅಂತ ಹೆಸರು ಕೊಟ್ಟು ಈ ಮನೆಯನ್ನು ಪ್ರಾರಂಭಿಸಿದೆ.
ನಾ ಬಂದು ಏಳು ವರ್ಷ ಆಯಿತು. ನಂದು ಪಿ ಯು ಸಿ ತನಕ ನಾನು ಓದಿದೆ, ಮತ್ತು ಕಂಪ್ಯೂಟ್ರ್ ಕಲಿತೆ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಏನು ಕಮ್ಮಿ ಮಾಡಲಿಲ್ಲ ಇನ್ನುವರೆಗೂ. ನಾನು ಸ್ವಲ್ಪ ಟೈಮ್ ಮನೆಗೆ ಹೋಗ್ತಾ ಇರಲಿಲ್ಲ, ಈಗ ಈಗ ಹೋಗ್ತಾ ಇದ್ದೀನಿ.
ಮನೇಲಿ ಸಹ ಈಗ ಕರಿತಾ ಇರುದು ನನಗೆ ಸಹ. ತುಂಬ ಚೆನ್ನಾಗಿ ನಾವೆಲ್ಲಿ ಹೇಳ್ತೇವೆ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ, ತುಂಬ ಚೆನ್ನಾಗಿ ನೋಡ್ತಾರೆ, ಏನು ಸಹ ಕಮ್ಮಿ ಮಾಡಲಿಲ್ಲ ಇನ್ನೂವರೆಗೆ ಸಹ. ನಾವು ಅವರ ಹಬ್ಬ ಸಹ ನಮ್ಮ ಹಬ್ಬ ಸಹ ಒಂದೇ ಥರ ನಾವು ಆಚರಣೆ ಮಾಡ್ತೇವೆ, ಹಾಗೆ ಯಾವತ್ತೂ ಮಾಡಲಿಲ್ಲ. ಅವರು ಸಹ ನಮ್ಮೊಟ್ಟಿಗೆ ಬರ್ತಾರೆ.
ಮಕ್ಕಳು ನಮ್ಗೆ ಆ ಕೆಲವೊಂದು ಮಕ್ಕಳು ಮಕ್ಕಳ ಕಲ್ಯಾಣ ಸಮಿತಿಯ ಆದೇಶದಿಂದ ಅವರು ನಮಗೆ ಕೆಲವೊಂದು ಮಕ್ಕಳನ್ನು ರೆಫರ್ ಮಾಡ್ತಾರೆ. ಆ ಇನ್ನು ಕೆಲವು ಆ ಕೌನ್ಸಿಲಿಂಗ್ ಮಾಡುವಾಗ ಕೆಲವೊಮ್ಮೆ ಮಕ್ಕಳು ಮಾನಸಿಕ ಅಥವಾ ದೈಹಿಕ ತೊಂದರೆ ಇದೆ ಅಂತ ಹೇಳಿದಾಗ ಕೆಲವರು ಇಲ್ಲಿಗೆ ರೆಫರ್ ಮಾಡ್ತಾರೆ. ಇಲ್ಲದಿದ್ರೆ ಪ್ರತಿ ಜಿಲ್ಲೆಯಲ್ಲಿ H I V AIDS positive people network ಅಂತ ಇದೆ, ಅಲ್ಲಿಂದ ಕೆಲವೊಮ್ಮೆ ರೆಫರ್ ಆಗ್ತದೆ ರೆಫರ್ ಆಗ್ತಾರೆ. ಇನ್ನು ಕೆಲವು ನಮ್ಮಲ್ಲಿರೋ ಮಕ್ಕಳು, ಒಂದು ಮಗು ಡಸ್ಟ್ ಬಿನ್ ಅಲ್ಲಿ ಇತ್ತು, ಇನ್ನೊಂದು ಮರದ ಕೆಳಗೆ ಬಿಟ್ಟು ಹೋಗಿದ್ರು, ಒಂದು ಹಾಸ್ಪಿಟಲ್ ಅಲ್ಲಿ ಬಿಟ್ಟು ಹೋಗಿದ್ರು. ಅಂದ್ರೆ ಅದೇ ಪ್ಯಾರೆಂಟ್ಸ್ ಹೆಚ್ I V AIDS ನಿಂದ ಡೆತ್ ಆದ ನಂತರ ಆ ಮಗುವನ್ನು ಫ್ಯಾಮಿಲಿಯವರು ನೋಡುದಿಲ್ಲ, ಎಲ್ಲಿ ತಮ್ಮ ಮಕ್ಕಳಿಗೆ ಬರ್ತದ ಅಂತ ಹೆದರಿಕೆಯಿಂದ ಅವರು ಅಲ್ಲಲ್ಲಿ ಬಿಟ್ಟು ಹೋಗ್ತಾರೆ. ಆಮೇಲೆ ಅಂತ ಮಕ್ಕಳನ್ನು ಅದು ಗವರ್ಮೆಂಟ್ ಮಕ್ಕಳ ಕಲ್ಯಾಣ ಸಮಿತಿ ಮುಖಾಂತರ ಇಲ್ಲಿಗೆ ರೆಫರ್ ಮಾಡಿದ ಕೇಸ್ಗಳು ಕೂಡ ತುಂಬಾ ಇದೆ. ಈಗಾಗ್ಲೇ ನನ್ನ ಸರ್ವಿಸ್ ಟೈಮ್ ಅಲ್ಲಿ ಹತ್ತೊಂಬತ್ತು ಮಕ್ಕಳು ತೀರ್ಕೊಂಡು ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ಬಹಳಷ್ಟು ಬೇಜಾರಾಗ್ತದೆ. ಯಾಕಂತ ಹೇಳಿದ್ರೆ ಒಂದು ನೂರಕ್ಕೆ ನೂರರಷ್ಟು ಒಂದು ತಾಯಿಯಾಗಿ ಕೆಲಸ ಮಾಡ್ಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಆದ್ರೆ ಒಂದು ಐವತ್ತರಷ್ಟು, ಶೇಕಡ ಐವತ್ತರಷ್ಟು ಆದ್ರೂ ಅವರ ಬಗ್ಗೆ ಒಂದು ಪ್ರೀತಿ, ಕಾಳಜಿ, ಆರೋಗ್ಯದ ಬಗ್ಗೆ ರಕ್ಷಣೆಯನ್ನು ಕೊಟ್ಟಿದ್ದೇನೆ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ಬಹುದು. ಯಾಕಂದ್ರೆ ಅದಕ್ಕಿಂತ ಜಾಸ್ತಿ ಆ ಮಕ್ಕಳಿಂದ ಪ್ರೀತಿಯನ್ನು ನಾನು ಪಡ್ಕೊಂಡಿದ್ದೇನೆ. ನನಗೆ ನೋವಾದಾಗ ಅವರು ಕೂಡ ನನ್ನೊಟ್ಟಿಗೆ ಬರ್ತಾರೆ. ಏನೋ ಒಂದು ತಿನ್ನುವಾಗ ಕೂಡ ಆಂಟಿ ನಿಮಗೆ ಸಿಕ್ಕಿದ, ನಿಮ್ಗೆ ಕೊಟ್ಟ, ನೀವು ತಿಂದ್ರ ಅಂತ ಆ ಮಕ್ಕಳಿಗೆ ನಾನು ಕೊಡುವುದಕ್ಕಿಂತ ಜಾಸ್ತಿ ಆ ಮಕ್ಕಳು ನನಗೆ ತುಂಬಾ ಪ್ರೀತಿ ಮಾಡಿದಾರಂತ ಹೇಳ್ತೇನೆ. ಆ ಈ ಪ್ರೀತಿ ಪ್ರಪಂಚದ ಎಲ್ಲಿ ಹೋದ್ರೂ ಸಹ ಇಂತಹ ಒಂದು ಶುದ್ಧವಾದ ಪ್ರೀತಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ನಾನು ಬಂದು ಸೆವೆನ್ ಇಯರ್ಸ್ ಆಯಿತು. ಇಲ್ಲಿ ನನಗೆ ತುಂಬ ಖುಷಿ ಆಗ್ತದೆ. ಇಲ್ಲಿ ತುಂಬ ಅಂದರೆ ನನಗೆ ಹೇಳಲಿಕ್ಕಾಗೋದಿಲ್ಲ, ಅಷ್ಟು ಖುಷಿ ಸಿಗ್ತದೆ. ಏಕೆಂದರೆ ತಾ ತಂದೆ ತಾಯಿ ಕಳ್ಕೊಂಡು ಇಲ್ಲಿಗೆ ಬಂದು ತಾಯಿ ಪ್ರೀತಿ ಸಿಗ್ತಿದೆಯಲ್ಲ ಅಂತ ಒಂದು ಖುಷಿ ಆಗ್ತದೆ. ಮತ್ತು ಇಲ್ಲಿ ಯಾವುದಕ್ಕೂ ಕಮ್ಮಿ ಇಲ್ಲ, ಬೇಕಾದದ್ದೆಲ್ಲ ಸಿಗ್ತದೆ. ಕರೆಕ್ಟ್ ಟೈಮಿಗೆ ನಮಗೆ ಊಟ ಎಲ್ಲ ಸಿಗ್ತದೆ. ಅಂದರೆ ಮನೆಗಳಲ್ಲೇ ಎಚ್ ಐ ವಿ ಉಂಟು ಹಾಗೆ ಹೀಗೆ ಅಂತೆಲ್ಲ ದೂರ ಮಾಡ್ತಾರೆ. ಆದರೆ ಇಲ್ಲಿ ಎಲ್ಲ ಇಲ್ಲಿ ಎಲ್ಲ ಒಂದೇ. ಅವ್ರ ಹತ್ರ ಎಲ್ಲ ಹೋಗ್ತೇವೆ, ಅವ್ರ ಹತ್ರ ಜೊತೆ ಕೂತ್ಕೊಂಡು ಮಾತಾಡ್ತೇವೆ, ಅವ್ರು ಅವ್ರು ಎಲ್ಲಿರ್ತಾರೆ ಅವ್ರ ಜೊತೆ ಇರ್ತೇವೆ ನಾವು. ಮತ್ತು ನಮಗೆ ಸಿಗಬೇಕಾದ ಪ್ರೀತಿ ಒಂದೇ ಅಮ್ಮನಿಂದ, ಅದು ನಮಗಿಲ್ಲಿ ಸಿಗ್ತಾ ಇದೆ. ಇಲ್ಲಿ ಓದಲಿಕ್ಕೆ ಒಳ್ಳೆ ಎಜುಕೇಷನ್ ಇದೆ. ಬಂದಾಗಲಿಂದ ಒಂದು ವರ್ಷ ಚೆನ್ನಾಗಿದ್ದೆ. ಮತ್ತು ನನಗೆ ಕಾಲು ನೋವೆಲ್ಲ ಸ್ಟಾರ್ಟ್ ಆಯಿತು. ಟೆಂತಿದು ನೈನ್ತಿದು ಬಂದ ನಂತರ ಕಾಲು ನೋವು ಸ್ಟಾರ್ಟ್ ಆಯಿತು. ಮತ್ತು ನಡಿಲಿಕ್ಕೆ ಆಗ್ತಿರಲಿಲ್ಲ, ಕಾಲು ತುಂಬಾ ಫ್ರ್ಯಾಕ್ಚರ್ ಆಗ್ತಿತ್ತು. ಆ ನಂತರ ಇಲ್ಲಿ ನನಗೆ ಇಷ್ಟು ಚೆನ್ನಾಗಿ ಇಷ್ಟು ಚೆನ್ನಾಗಿ ನಡಿಲಿಕ್ಕೆ ಆದದ್ದು ಅಂದರೆ ತಬ್ಬು ಆಂಟಿಯಿಂದ. ಏಕೆ ಅಂದರೆ ಹೇಗೆ ಇದ್ದೋಳು ಹೀಗೆ ಆಗಿದ್ದೇನೆ ಅಂತ ಹೇಳಲಿಕ್ಕೆ ಕಾರಣ ತಬ್ಬು ಆಂಟಿನೇ. ಅದು ನಾನು ಯಾವತ್ತೂ ಮರೆಯುವುದಿಲ್ಲ. ಏಕೆಂದರೆ ಹೇಗೆ ಇದ್ದವಳು ಸಡನ್ಲಿ ಇಲ್ಲಿಗೆ ಬಂದು ಇಷ್ಟು ಚೇಂಜ್ ಆದ್ನಲ್ಲ ಅಂತ ನನ್ನ ಮನಸ್ಸಿಗೆ ಖುಷಿ ಕೊಡ್ತದೆ.
ಆ, ಮನೆಯಿಂದ ಜಾಸ್ತಿ ಟೈಮ್ ನಾನು ಈ ಮಕ್ಕಳ ಜೊತೆನೆ ಸ್ಪೆಂಡ್ ಮಾಡ್ತೇನೆ. ಪ್ರತಿಯೊಂದು ಮಕ್ಕಳ ಹುಟ್ಟುಹಬ್ಬಗಳನ್ನು ಆಚರಿಸ್ತೇವೆ. ಆ, ನಮಗೆ ಗೌರ್ಮೆಂಟ್ ಫಂಡಿಂಗ್ ಅಂತ ಯಾವುದೂ ಇಲ್ಲ. ಆ, ಸ್ಥಳೀಯ ದಾನಿಗಳ ಸಹಕಾರದಿಂದ ಈ ಸಂಸ್ಥೆಯ ಖರ್ಚು ವೆಚ್ಚಗಳನ್ನು ಆ, ಭರಿಸ್ತಾ ಇದ್ದೇವೆ. ಬಹಳಷ್ಟು ದಾನಿಗಳು ಇದ್ದಾರೆ. ಆ, ಯಾವುದೇ ಜಾತಿ ಮತ ಭೇದವಿಲ್ಲದೆ ಪ್ರತಿಯೊಬ್ಬರು ಸಹಕರಿಸ್ತಾ ಇದ್ದಾರೆ. ಆ, ನಾಳೆಗಂತ ಯಾವುದು ನಮ್ಮಲ್ಲಿ ಸ್ಟಾಕ್ ಇಲ್ಲ, ಇವತ್ತಿಗಂತ ಏನು ಕೊರತೆನೂ ಇಲ್ಲ. ಕಮ್ಮಿ ಆದಾಗ ದೇವರದನ್ನು ಯಾವ ರೂಪದಲ್ಲಾದರೂ ಅದನ್ನು ಈ ಸಂಸ್ಥೆಗೆ, ಈ ಮಕ್ಕಳಿಗೆ ಮುಟ್ಟಿಸ್ತಾರೆ. ಈ ಸಂದರ್ಭದಲ್ಲಿ ಆ, ನನಗೆ ಯಾರೆಲ್ಲ ತಮ್ಮ ಸಹಾಯ ಹಸ್ತವನ್ನು ಚಾಚಿದರೆ ಅವರೆಲ್ಲರಿಗೆ ನಾನು ಈ ಮೂಲಕ ನನ್ನ ಧನ್ಯವಾದಗಳನ್ನು ನಾನು ಹೇಳ್ತಾ ಇದ್ದೇನೆ. ಇನ್ನು ಆ, ಮಕ್ಕಳು ಮರಣ ಹೊಂದಿದಾಗ ಬಹಳಷ್ಟು ಬೇಜಾರಾಗ್ತದೆ, ಅಂದ್ರೆ ತಡೆಯಕ್ಕೆ ಆಗುದಿಲ್ಲ. ಆ, ಆದ್ರೆ ಆ ನೋವಿನಿಂದ ನಾವು ಪುನಃ ಬರ್ಲೇಬೇಕಾಗ್ತದೆ. ಅಷ್ಟು ದೊಡ್ಡ ಮೊತ್ತದ ಒಂದು ಬಾಡಿಗೆಯನ್ನು ನಾವು ಕೊಡ್ಬೇಕಾಗ್ತದೆ. ಅದಕ್ಕಿಂತ ಒಂದು ನಮ್ಮದೇ ಆದದ್ದು ಇದ್ರೆ ಒಳ್ಳೇದು. ಬಹಳಷ್ಟು ಸಲ ಸರ್ಕಾರಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದೆ, ಗೊತ್ತಿಲ್ಲ. ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದಗಳು ಈ ಮಕ್ಕಳು ಹಾಗೂ ನಮ್ಮ ಸಂಸ್ಥೆಯ ಮೇಲಿರಲಿ ಅಂತ ಹೇಳಿ ಎಲ್ಲರನ್ನೂ ಆ, ನಮ್ಮ ಸಂಸ್ಥೆಗೆ ನೆರವು ಕೊಟ್ಟ ಎಲ್ಲ ದಾನಿಗಳನ್ನು ಮತ್ತೊಮ್ಮೆ ನಾನು ನೆನಪಿಸುತ್ತಾ ಅವರಿಗೆ ಶುಭ ಹಾರೈಸುತ್ತಾ ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಸರಸ್ವತಿ ಅಂತ. ಕಳೆದ ಐದು ವರ್ಷದಿಂದ ನಾನು ಸ್ನೇಹದೀಪ್ ಸಂಸ್ಥೆಯಲ್ಲಿ ಸೇವೆ ಮಾಡ್ತಾ ಇದ್ದೇನೆ. ಎಲ್ಲ ಮಕ್ಕಳೊಟ್ಟಿಗೆ ಎಂಜಾಯ್ ಮಾಡ್ತಾ ಇದ್ದೇನೆ. ಒಂಥರ ಫ್ಯಾಮಿಲಿ ಥರ ಆಗಿದೆ ನನಗೆ. ಮತ್ತು ಮೇಡಮ್ ಸಹ ನನಗೆ ಒಂದು ಅಕ್ಕನ ಸ್ಥಾನ ಆ ಥರ ಇದ್ದೇವೆ ನಾವು, ತುಂಬ ಕ್ಲೋಸಲ್ಲೇ ಇದ್ದೇವೆ. ನನಗೆ ನನ್ನ ಮನೆಗಿಂತ ಇಲ್ಲಿಯೇ ತುಂಬ ಹೊಂದಿಕೊಂಡು ಹೋಗಿದೆ ನಾನು. ಮತ್ತು ಮಕ್ಕಳು ಸಹ ಹಾಗೇನೆ, ಅಕ್ಕ ಅನ್ನೋ ತುಂಬಾ ಗೌರವ ಕೊಡ್ತಾರೆ, ಪ್ರೀತಿ ಕೊಡ್ತಾರೆ. ತುಂಬ ಖುಷಿಯಲ್ಲಿ ಇದ್ದೇನೆ ಇಲ್ಲಿ. ಹೌದು, ಅದೇ ಇಲ್ಲ ಇಲ್ಲ ನಾನು ನಿಜ ನನಗೆ ನನಗೆ ಇಷ್ಟು ಇಷ್ಟು ತಂಗಿಯದಿರೋ ಒಂದು ಮಕ್ಕಳ ಸ್ಥಾನ ನನಗೆ ಸಿಕ್ಕಿದೆ. ಮಕ್ಕಳಂತಲೇ ಭಾವನೆ ಮಾಡಿ ಇಲ್ಲಿ ಇದು ಮಾಡ್ತಾ ಇದ್ದೇನೆ. ಎಲ್ಲ ಸ್ಪೆಷಾಲಿಟಿ ಉಂಟು. ಯಾವ ಮಕ್ಕಳಿಗೆ ಯಾವುದು ಸಿಗ್ತದೆ ಆ ಥರ ನನಗೆ ಸಹ ನೋಡ್ತಾರೆ. ಎಲ್ಲ ಸ್ಪೆಷಾಲಿಟಿ ಸಹ ಉಂಟು. ನೋವಾಗುತ್ತೆ ನಮ್ಮ ಮಕ್ಕಳೇ ಹೋದಾಗೆ ನಮಗೆ ಒಂದು ಸ್ವಲ್ಪ ಹುಷಾರಿಲ್ಲದೆ ಇದಾಗುವಾಗ ಅದು ಹೇಳಲಿಕ್ಕೆ ಆಗುದಿಲ್ಲ, ಆ ಥರ ಭಾವನೆ.